ನಮಸ್ಕಾರ ವೀಕ್ಷಕರೇ. ಕೇಂದ್ರ ಸರ್ಕಾರ ಅದ್ಯಾವ ನಿರ್ಧಾರ ಕೈಗೊಂಡ್ರು, ದೇಶಕ್ಕೆ ಒಳಿತಾಗುವಂತೆ ಅದೆಂತ ಪರಿಣಾಮಕಾರಿ ಕಾಯ್ದೆ ತಗೊಂಡ್ರು ಮೊದಲು ಅಡ್ಡಗಾಲು ಹಾಕ್ತಾ ಇದ್ದ ಮಮತಾ ಬ್ಯಾನರ್ಜಿ ಈಗ ಕಂಪ್ಲೀಟ್ ಯೂಟರ್ನ್ ಹೊಡಿತಾ ಇದ್ದಾರೆ. ಎರಡು ವಿಚಾರಗಳಲ್ಲಿ ಮಮತಾ ಬ್ಯಾನರ್ಜಿ ಕೊನೆಗೂ ಮಂಡಿಯೂರಲೇ ಬೇಕಾದ ಪರಿಸ್ಥಿತಿ ಬಂದಿದ್ದು ಎಲ್ಲರಲ್ಲೂ ಅಚ್ಚರಿ ತರಿಸ್ತಾ ಇದೆ. ಎಸ್ಐಆರ್ ಪ್ರಕ್ರಿಯೆ ಅದೆಷ್ಟು ಪರಿಣಾಮಕಾರಿ, ಮಮತಾ ಇದಕ್ಕೆ ಎಷ್ಟು ಹೆದರಿದ್ದಾರೆ ಅನ್ನೋದಕ್ಕೆ ಪುಷ್ಟಿ ಕೊಡ್ತಾ ಇದೆ. ಹೆದರಿಯೋ ಅಥವಾ ಬೇರೆ ರಾಜಕೀಯ ಆಲೋಚನೆಯಿಂದಲೋ ಮಮತಾ ಕಾನೂನಿಗೆ ತಲೆಬಾಗಿರೋದು ಭಾರತೀಯರಿಗೆ ದೊಡ್ಡ ಅಡ್ವಾಂಟೇಜ್ ಆಗ್ತಾ ಇದೆ. ಇನ್ನು ಮುಂದೆ ಕೇಂದ್ರ ಸರ್ಕಾರ ಭಾರತವನ್ನ ಇನ್ನೊಂದು ಲೆವೆಲ್ನಲ್ಲಿ ಸುರಕ್ಷಿತವಾಗಿಡೋದಕ್ಕೆ ಇದು ಪೂರಕವಾದ ಬೆಳವಣಿಗೆ ಎನಿಸಿಕೊಳ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಇದರ ಜೊತೆಗೆ ಸದ್ಯ ಬಂಗಾಳದಲ್ಲಿ ಹಾಗೂ ಉಳಿದ ರಾಜ್ಯಗಳಲ್ಲಿ ಎಸ್ಐಆರ್ ಪ್ರಕ್ರಿಯೆ ಹೇಗೆ ನಡೀತಾ ಇದೆ ಅನ್ನೋದನ್ನ ಕೂಡ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದೊಂದು ಮಾತಿದೆ, ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು ಅಂತ. ಸದ್ಯದ ಮಟ್ಟಿಗೆ ಭಾರತದಲ್ಲಿ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಮಮತಾ ಬ್ಯಾನರ್ಜಿ ಅನ್ನೋದನ್ನ ಡೌಟ್ ಇಲ್ಲದೆ ಹೇಳಿಬಿಡ್ಬೋದು. ಊರಿಗೊಂದು ನ್ಯಾಯವಾದ್ರೆ ನಮ್ಮದೇ ಇನ್ನೊಂದು ಅಂತ ಬಂಗಾಳವನ್ನ ತಮ್ಮಿಷ್ಟದಂತೆ ಬಳಸಿಕೊಂಡು ರಾಜಕೀಯ ಮಾಡೋದು ಮಮತಾಗೆ ಅಭ್ಯಾಸ ಆಗಿತ್ತು. ಆದ್ರೆ ಸರಿಯಾದ ರೀತಿಯಲ್ಲಿ ಬಿಸಿ ಮುಟ್ಟಿಸಿದ್ರೆ ದೀದಿಯೇ ಆಗಿರ್ಲಿ ಯಾರೇ ಆಗಿರ್ಲಿ ಕಾನೂನಿಗೆ ತಲೆ ಬಾಗ್ಲೇಬೇಕು ಅನ್ನೋದು ಈಗ ಸಾಬೀತಾಗ್ತಾ ಇದೆ. ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಮೀರಿ ಓಲೈಕೆಗಾಗಿ ಧರ್ಮಾಧಾರಿತ ಮೀಸಲಾತಿ ನೀಡಿ ಒಬಿಸಿ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ರು. ಕಳೆದ ಕೆಲ ತಿಂಗಳುಗಳಿಂದ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ವಿರೋಧ ಮಾಡಿ ಏನೇ ಆದ್ರೂ ನಮ್ಮ ರಾಜ್ಯದಲ್ಲಿ ಮಾತ್ರ ವಕ್ಫ್ ಕಾಯ್ದೆ ಜಾರಿಗೆ ಬರೋದಕ್ಕೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ರು. ಈಗ ಮೆಲ್ಲಗೆ ಯೂಟರ್ನ್ ಹೊಡೆದಿರೋ ಮಮತಾ ತಮ್ಮ ರಾಜ್ಯದಲ್ಲಿ ವಕ್ಫ್ ಕಾಯ್ದೆ ಜಾರಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಪಶ್ಚಿಮ ಬಂಗಾಳ ಮೈನಾರಿಟಿ ಡಿಪಾರ್ಟ್ಮೆಂಟ್ ಎಲ್ಲಾ ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗೂ ಒಂದು ಸುತ್ತೋಲೆಯನ್ನ ನೀಡಿದ್ದು, ಜಿಲ್ಲಾ ಮಟ್ಟದಲ್ಲಿ ಯಾವುದೆಲ್ಲ ಪ್ರಾಪರ್ಟಿಗಳು ವಕ್ಫ್ ಸುಪರ್ದಿಯಲ್ಲಿದೆ ಅನ್ನೋದನ್ನ ಲೆಕ್ಕ ಪಡೆಯೋದಕ್ಕೆ ಆದೇಶ ನೀಡಿದೆ. ನವೆಂಬರ್ 27ರಂದು ಈ ಆದೇಶ ನೀಡಿದ್ದು, ಡಿಸೆಂಬರ್ 5ರ ಒಳಗೆ ಈ ಪ್ರಕ್ರಿಯೆ ಮುಗಿಸಲು ಡೆಡ್ಲೈನ್ ಕೂಡ ನೀಡಲಾಗಿದೆ. ಸದ್ಯದ ಮಾಹಿತಿಗಳ ಪ್ರಕಾರ ಬಂಗಾಳದಾದ್ಯಂತ ಸುಮಾರು 82,000 ಪ್ರಾಪರ್ಟಿಗಳನ್ನ ವಕ್ಫ್ ಕ್ಲೇಮ್ ಮಾಡಿಕೊಂಡಿದೆ ಎನ್ನಲಾಗ್ತಾ ಇದೆ. ಅಂದಹಾಗೆ ಈ ಬಿಲ್ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿದ್ದು ಈ ವರ್ಷದ ಏಪ್ರಿಲ್ನಲ್ಲಿ. ಅಲ್ಲಿಂದ ಇಲ್ಲಿಯ ತನಕ ಅಂದ್ರೆ ಸುಮಾರು 9 ತಿಂಗಳುಗಳ ಕಾಲ ಈ ಬಿಲ್ ವಿರುದ್ಧ ಕೆಂಡ ಕಾರ್ತಾನೆ ಇದ್ದ ಮಮತಾ ಬ್ಯಾನರ್ಜಿ ಮೋದಿ ಸರ್ಕಾರಕ್ಕೆ ಚಾಲೆಂಜ್ ಮಾಡಿದ್ರು. ನಮ್ಮ ರಾಜ್ಯದಲ್ಲಿ 33% ಮುಸ್ಲಿಮರಿದ್ದಾರೆ, ಅವರನ್ನ ಪ್ರೊಟೆಕ್ಟ್ ಮಾಡೋದು ನನ್ನ ಆದ್ಯ ಕರ್ತವ್ಯ, ಯಾವುದೇ ಕಾರಣಕ್ಕೂ ನಾನು ವಕ್ಫ್ ಬಿಲ್ ಜಾರಿ ಆಗೋದಕ್ಕೆ ಬಿಡಲ್ಲ, ಏನು ಬೇಕಾದ್ರೂ ಆಗ್ಲಿ ಅಂತ ಗುಡುಗಿದ್ರು. ಆದ್ರೆ ಈಗ ಎಲ್ಲವೂ ಉಲ್ಟಾ ಆಗಿದೆ. ಈಗ ಕಾನೂನಿಗೆ ತಲೆಬಾಗಿದ್ದಾಯ್ತು ಸರಿ, ಯಾವ ಕಾರಣಕ್ಕೆ ತಲೆಬಾಗಬೇಕಾಗಿ ಬಂತು ಅನ್ನೋದು ಇಂಟ್ರೆಸ್ಟಿಂಗ್ ವಿಷಯ. ಬಂಗಾಳದಲ್ಲಿ 33% ತಮ್ಮ ಫೇವರೇಟ್ ಸಮುದಾಯ ಇದೆ, ಅವರನ್ನ ಓಲೈಸಿದ್ರೆ ಗೆಲ್ಲಬಹುದು ಅನ್ನೋದಕ್ಕೆ ಕಟಿಬದ್ಧವಾಗಿದ್ದ ದೀದಿಗೆ ಈಗ ಎಸ್ಐಆರ್ ಬೇರೆ ಹೊಡೆತ ಕೊಡ್ತಾ ಇದೆ. ಅಕ್ರಮ ಬಾಂಗ್ಲಾ ವಲಸಿಗರ ಲೆಕ್ಕವನ್ನ ಕೇಳಿದ್ಮೇಲೆ ಮಮತಾ ಫೇವರೇಟ್ ಮೈನಾರಿಟಿ ಸಂಖ್ಯೆ 33% ಇರೋದಿಲ್ಲ, ದೊಡ್ಡ ಮಟ್ಟದಲ್ಲೇ ಪರ್ಸೆಂಟೇಜ್ ಇಳಿಕೆ ಆಗೋ ಸಾಧ್ಯತೆ ಇದೆ. ಈ ಹೊತ್ತಲ್ಲಿ ಉಳಿದವರನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳೋದಕ್ಕೆ ವಕ್ಫ್ಗೆ ಅಡ್ಡಗಾಲು ಹಾಕ್ಬೇಕಲ್ವಾ, ಯಾಕೆ ಹಿಂದೆ ಸರಿದ್ರು ಅಂತ ನೋಡಿದ್ರೆ ಅದಕ್ಕೆ ಉತ್ತರ ಬಿಹಾರ ಫಲಿತಾಂಶ.
ಎನ್ಡಿಎ 202 ಸೀಟ್ ಗೆಲ್ಲೋದಕ್ಕೆ ಕೇವಲ ಹಿಂದೂಗಳ ಒಗ್ಗಟ್ಟು ಕಾರಣ ಆಗಿಲ್ಲ, ಮುಸ್ಲಿಂ ವೋಟ್ಗಳು ಡಿವೈಡ್ ಆಗಿವೆ ಅನ್ನೋದು ಕೂಡ ಗೊತ್ತಾಗಿದೆ. ಮುಸ್ಲಿಂ ಡಾಮಿನೇಟೆಡ್ ಆಗಿರೋ ಸೀಮಾಂಚಲದಲ್ಲೇ ಎನ್ಡಿಎಗೆ ಹೈಯೆಸ್ಟ್ ಸೀಟ್ ಬಂದಿರೋದೇ ಇದಕ್ಕೆ ಸಾಕ್ಷಿ. ಇತ್ತೀಚೆಗೆ ಮೌಲ್ವಿಯೊಬ್ಬರು ಕೂಡ ಇದನ್ನೇ ಹೇಳಿದ್ರು. ಬಂಗಾಳದಲ್ಲೂ ಮುಸ್ಲಿಂ ವೋಟ್ಗಳು ಸ್ಪ್ಲಿಟ್ ಆಗೋ ಸಿಗ್ನಲ್ ಸಿಕ್ಕಿದ್ದು, ಈ ಹೊತ್ತಲ್ಲಿ ಹಿಂದೂಗಳನ್ನ ಹಿಡಿದಿಟ್ಟುಕೊಳ್ಳದೆ ಇದ್ರೆ ಪರಿಸ್ಥಿತಿ ಇನ್ನೂ ಅಧ್ವಾನ ಆಗೋ ಸಾಧ್ಯತೆ ಇರೋದ್ರಿಂದ ಮೆಲ್ಲಗೆ ತಮ್ಮ ನಿಲುವಿನಿಂದ ಮಮತಾ ಹಿಂದೆ ಸರಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಎಸ್ಐಆರ್ ಅನ್ನ ತಪ್ಪಿಸೋದಕ್ಕಂತೂ ಸಾಧ್ಯವೇ ಇಲ್ಲ. ಎಷ್ಟೇ ಅಡ್ಡಗಾಲು ಹಾಕಿದ್ರೂ ಕೇಂದ್ರ ಸರ್ಕಾರ ಅದನ್ನ ಮಾಡದೆ ಸುಮ್ಮನಿರೋದಿಲ್ಲ. ಎಸ್ಐಆರ್ ನಿಂದ ಹೀನಾಯ ಸೋಲಾಯಿತು ಅಂದ್ರೆ ಮತ್ತೆ ಬಂಗಾಳದಲ್ಲಿ ತೃಣಮೂಲವನ್ನ ಚಿಗುರಿಸೋದು ಸುಲಭದ ಕೆಲಸ ಅಲ್ಲ. ಒಂದು ವೇಳೆ ಈಗ ಸ್ವಲ್ಪ ಹಿಂದೂಗಳ ವಿಚಾರದಲ್ಲಿ ಸಾಫ್ಟ್ ಆದ್ರೆ ಒಂದಷ್ಟು ಹಿಂದೂ ಮತಗಳನ್ನ ಪಡೆಯಬಹುದು. ಇನ್ನೊಂದು ದಿಕ್ಕಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದು ಬಿಟ್ರೆ ಅನ್ನೋ ಭಯದಲ್ಲಿ ಮುಸ್ಲಿಂ ವೋಟ್ಗಳು ಕೂಡ ತೃಣಮೂಲಕ್ಕೆ ಬಂದು ಬಿಡುತ್ತವೆ. ಏನಿಲ್ಲ ಅಂದ್ರೂ ಪ್ರಬಲ ಪೈಪೋಟಿ ಕೊಡಬಹುದು. ಕೊನೆ ಪಕ್ಷ ಕಡಿಮೆ ಅಂತರದಲ್ಲಿ ಸೋಲಾಯ್ತು ಅಂದ್ರೆ ಎಸ್ಐಆರ್ ಮೇಲೆ ಗೂಬೆ ಕೂರಿಸೋದಕ್ಕೂ ಅವಕಾಶ ಸಿಗುತ್ತೆ. ಅದು ಇಲ್ಲದಂತಾಗಿ ಬಿಟ್ರೆ ಮುಂದಿನ ರಾಜಕೀಯ ಹಾದಿ ಕಷ್ಟ ಅನ್ನೋ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಆದ್ರೆ ಈಗ ಪ್ರಶ್ನೆ ಏನಂದ್ರೆ, ವಕ್ಫ್ ಬಿಲ್ ಜಾರಿಗೆ ಅವಕಾಶ ಕೊಟ್ರೆ ಹಿಂದೂಗಳು ಜೈಕಾರ ಹಾಕಿ ಬಿಡ್ತಾರಾ ಅನ್ನೋದು. ಖಂಡಿತ ಇಲ್ಲ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ. ಅದರಲ್ಲಿ ಪ್ರಮುಖವಾಗಿದ್ದು ಮುರ್ಷಿದಾಬಾದ್ನ ಗಲಭೆ. ಇದೇ ವಕ್ಫ್ ಬಿಲ್ ವಿರುದ್ಧ ಖುದ್ದು ಬೀದಿಗಿಳಿದಿದ್ದ ಮಮತಾ ಓಲೈಕೆ ಸಮುದಾಯವನ್ನ ಎತ್ತಿ ಕಟ್ಟಿದ್ರು. ಅದರ ಪರಿಣಾಮ ಮುರ್ಷಿದಾಬಾದ್ನಲ್ಲಿ ಹಿಂದೂಗಳ ನರಮೇಧ ನಡೀತು. ಒಂದು ವಾರಗಳ ಕಾಲ ಗಡಿ ಜಿಲ್ಲೆಯಲ್ಲಿ ಹಿಂದೂಗಳು ಜೀವ ಕೈಯಲ್ಲಿ ಹಿಡಿದು ಬದುಕುವ ಪರಿಸ್ಥಿತಿ ಬಂದಿತ್ತು. ಆದರೆ ಈ ಹೊತ್ತಲ್ಲಿ ಪಹಲ್ಗಾಮ್ನಲ್ಲಿ ಉಗ್ರ ದಾಳಿ ನಡೆದಿದ್ರಿಂದ ಮಾಧ್ಯಮಗಳ ಫೋಕಸ್ ಜಮ್ಮು ಕಾಶ್ಮೀರ ಹಾಗೂ ಉಗ್ರರ ವಿಚಾರದತ್ತ ಹೋಯಿತು. ಮುರ್ಷಿದಾಬಾದ್ ಘಟನೆಯನ್ನ ಎಲ್ಲರೂ ಮರೆಯೋ ಹಾಗಾಯ್ತು. ಯಾರು ಮರೆತರೂ ಬಂಗಾಳದ ಮೂಲ ನಿವಾಸಿಗಳು ಮರೆಯೋಕ್ಕಾಗಲ್ಲ ಅನ್ನೋ ಹಾಗೆ ಈ ಘಟನೆ ಬಳಿಕ ಯಾವುದೇ ಕಾರಣಕ್ಕೂ ಮಮತಾ ಸರ್ಕಾರವನ್ನ ಬೆಂಬಲಿಸಬಾರದು ಅಂತ ಹಿಂದೂಗಳು ನಿರ್ಧಾರ ಮಾಡಿದ್ದಾರೆ. ಆದ್ರಿಂದ ಇದನ್ನ ವ್ಯರ್ಥ ಪ್ರಯತ್ನ ಅಂತಲೇ ಹೇಳಲಾಗ್ತಾ ಇದೆ. ಏನು ಬಂಗಾಳದಿಂದ ಅಕ್ರಮ ವಲಸಿಗರು ನುಗ್ಗಿ ಬರ್ತಾ ಇದ್ದಾರೆ ಅನ್ನುವಾಗ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ಬೇಲಿಯನ್ನ ಗಟ್ಟಿ ಮಾಡ್ಬೇಕಲ್ವಾ? ಭದ್ರತೆ ಅವರ ರೆಸ್ಪಾನ್ಸಿಬಿಲಿಟಿ ಅಲ್ವಾ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಅದಕ್ಕೆ ಈಗ ಕಲ್ಕತ್ತಾ ಹೈಕೋರ್ಟ್ ನೀಡಿರೋ ಆದೇಶ ಉತ್ತರ ಕೊಡ್ತಾ ಇದೆ. ಬಂಗಾಳ ಹಾಗೂ ಬಾಂಗ್ಲಾ ಗಡಿಯಲ್ಲಿ ಭಾರತ ಸರ್ಕಾರ ಫೆನ್ಸಿಂಗ್ ಹಾಕೋದಕ್ಕೆ ಗುರುತು ಮಾಡಿದ ಜಾಗವನ್ನ ಮಮತಾ ಬ್ಯಾನರ್ಜಿ ಸರ್ಕಾರ ಬ್ಲಾಕ್ ಮಾಡಿ ಹಾಕಿತ್ತು. ಅದಕ್ಕೆ ಕಲ್ಕತ್ತಾ ಹೈಕೋರ್ಟ್ ಆಕ್ಷೇಪ ಹೊರಡಿಸಿದ್ದು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದೆ. ಇದು ದೇಶದ ಭದ್ರತಾ ವಿಚಾರ ಆಗಿದ್ದು ಈ ರೀತಿ ಬ್ಲಾಕ್ ಮಾಡಿರೋದನ್ನ ಒಪ್ಪೋದಕ್ಕೆ ಸಾಧ್ಯವಿಲ್ಲ. ಆದಷ್ಟು ಬೇಗ ಆ ಜಾಗವನ್ನ ಬಿಟ್ಟು ಕೊಡುವಂತೆ ಸೂಚನೆ ಕೊಟ್ಟಿದೆ. ಅದಕ್ಕೂ ಮುನ್ನ ಈ ಬಗ್ಗೆ ರಿಪೋರ್ಟ್ ನೀಡುವಂತೆ ಗಡುವು ನೀಡಿದೆ. ಬಂಗಾಳ ಹಾಗೂ ಬಾಂಗ್ಲಾ ನಡುವೆ ಬರೋಬ್ಬರಿ 2216 ಕಿಲೋಮೀಟರ್ ಗಡಿ ಇದ್ದು, ಈ ಪೈಕಿ 600 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಫೆನ್ಸಿಂಗ್ ನಿರ್ಮಾಣ ಜಾಗವನ್ನ ಮಮತಾ ಸರ್ಕಾರ ಬ್ಲಾಕ್ ಮಾಡಿಕೊಂಡಿದೆ. ಅಲ್ಲಿಗೆ ಮಮತಾ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹೇಗೆಲ್ಲಾ ಸಾಕ್ತಾ ಬಂದಿದ್ರು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ನಿದರ್ಶನ ಬೇಡ ಎನ್ನಿಸ್ಕೊಳ್ತಾ ಇದೆ. ಒಂದು ಕಡೆ ಒಳಗೆ ಬಿಡೋದಕ್ಕೆ ರಾಜಮಾರ್ಗ, ಬಂದ ತಕ್ಷಣ ಎಲ್ಲಾ ಕಾರ್ಡ್ಗಳು ಹಾಗೂ ಸರ್ಕಾರಿ ಸೌಲಭ್ಯ, ಈಗ ಅವರನ್ನ ಹೊರ ಹಾಕೋ ಎಸ್ಐಆರ್ ಪ್ರಕ್ರಿಯೆಗೆ ಅಡ್ಡಗಾಲು. ಇದಕ್ಕಿಂತ ಹೆಚ್ಚು ಸಾಕ್ಷಿಗಳ ಅಗತ್ಯತೆ ಇಲ್ಲ.
ಇನ್ನೂ ಹೇಳಬೇಕು ಅಂದ್ರೆ, ಕೆಲ ವರ್ಷಗಳ ಕೆಳಗೆ ಒಂದು ವೇಳೆ ಬಾಂಗ್ಲಾದಿಂದ ಯಾರಾದ್ರೂ ಬಂಗಾಳಕ್ಕೆ ಬರ್ತಾರೆ ಅಂದ್ರೆ ಅವರನ್ನ ಸೇರಿಸ್ಕೊಳ್ತೀವಿ ಅನ್ನೋ ಓಪನ್ ಸ್ಟೇಟ್ಮೆಂಟ್ ಕೂಡ ಮಮತಾ ಕಡೆಯಿಂದ ಬಂದಿತ್ತು. ಈಗಲೂ ಹುಡುಕಿದ್ರೆ ಅದು ಸಿಗುತ್ತೆ. ಈ ಮಟ್ಟದಲ್ಲಿ ಅಧಿಕಾರ ಬಲ, ತೋಳ್ಬಲ ತೋರಿಸ್ತಾ ಬಂದಿದ್ದ ಮಮತಾ ಬ್ಯಾನರ್ಜಿ ಈಗ ಕಾನೂನಿನ ಮುಂದೆ ಯಾರಾದ್ರೂ ಅಷ್ಟೇ ತೆಪ್ಪಗಾಗ್ಲೇಬೇಕು, ನಿಯಮ ಪಾಲಿಸಬೇಕು, ಬೇರೆ ಆಪ್ಷನ್ ಇಲ್ಲ ಅನ್ನೋ ಮಾತಿಗೆ ದೊಡ್ಡ ಉದಾಹರಣೆ ಆಗ್ತಾ ಇದ್ದಾರೆ. ಬಂಗಾಳ ಎಲೆಕ್ಷನ್ ಹತ್ತಿರ ಆಗ್ತಾ ಇದ್ದಂತೆ ಬಿಜೆಪಿ ಕೈ ಬಲವಾಗ್ತಾ ಇರೋದನ್ನ ನೋಡಿದ್ರೆ ಈ ಬಾರಿ ದೀದಿಗೆ ಸೋಲು ಅನ್ನೋ ಗ್ಯಾರಂಟಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಇನ್ನೊಂದೆಡೆ ಎಸ್ಐಆರ್ ಬಿರುಸಿನಿಂದ ಸಾಗ್ತಾ ಇದ್ದು ಡ್ರಾಫ್ಟ್ ಲಿಸ್ಟ್ ಬಿಡುಗಡೆ ಮಾಡೋ ಹಂತಕ್ಕೆ ಬಂದಿದೆ. ಆದ್ರೂ ಕೂಡ ಎಲೆಕ್ಷನ್ ಕಮಿಷನ್ ಇನ್ನೊಂದು ವಾರಗಳ ಕಾಲ ಹೆಚ್ಚುವರಿ ಅವಕಾಶವನ್ನ ಮತದಾರರಿಗೆ ನೀಡ್ತಾ ಇದೆ. ಎನ್ರೋಲ್ಮೆಂಟ್ ಸಬ್ಮಿಟ್ ಮಾಡೋ ದಿನಾಂಕವನ್ನ ಒಂದು ವಾರಗಳ ಕಾಲ ಮುಂದಕ್ಕೆ ಹಾಕಲಾಗಿದ್ದು, ಡಿಸೆಂಬರ್ 16ರ ತನಕ ಎಕ್ಸ್ಟೆಂಡ್ ಮಾಡಲಾಗಿದೆ. ಅಲ್ಲಿಯ ತನಕ ಎನ್ರೋಲ್ಮೆಂಟ್ ಸಬ್ಮಿಟ್ ಮಾಡದೇ ಇರುವವರು ಸಬ್ಮಿಟ್ ಮಾಡಬಹುದು. ಡಿಸೆಂಬರ್ 11ರ ಒಳಗೆ ಸಬ್ಮಿಟ್ ಆಗೋ ಎಲ್ಲಾ ಎನ್ಯುಮರೇಷನ್ ಫಾರಂಗಳನ್ನ ಬಿಎಲ್ಒಗಳು ಎಸಿಐ ನೆಟ್ ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಈ ಹೊತ್ತಿನ ಒಳಗಾಗಿ ಎನ್ಯುಮರೇಷನ್ ಸಲ್ಲಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಡಿಸೆಂಬರ್ 16ಕ್ಕೆ ಡ್ರಾಫ್ಟ್ ವೋಟರ್ ಲಿಸ್ಟ್ ಬಿಡುಗಡೆ ಮಾಡಲಾಗುತ್ತೆ. ಇಷ್ಟಾದ್ಮೇಲೂ ಎಲೆಕ್ಷನ್ ಕಮಿಷನ್ ಮತದಾರರಿಗೆ ಸುಮಾರು ಒಂದು ತಿಂಗಳ ಕಾಲ ಅವಕಾಶ ನೀಡುತ್ತೆ. ಡ್ರಾಫ್ಟ್ ಲಿಸ್ಟ್ ನಲ್ಲಿ ತಮ್ಮ ಹೆಸರು ಇಲ್ಲದವರು ಕೂಡಲೇ ಎಲೆಕ್ಷನ್ ಕಮಿಷನ್ ಸಂಪರ್ಕ ಮಾಡಿ ಹೆಸರನ್ನ ಸೇರಿಸ್ಕೊಳ್ಬಹುದು, ತಿದ್ದುಪಡಿ ಮಾಡಿಸ್ಕೊಳ್ಬಹುದು. ಅದರ ಸಮಯಾವಕಾಶ ಮುಗಿದ ಬಳಿಕ ಫೈನಲ್ ಡ್ರಾಫ್ಟ್ ಬಿಡ್ತಾರೆ. ಎನ್ಯುಮರೇಷನ್ ಫಾರಂ ನೀಡೋದ್ರಿಂದ ಹಿಡಿದು ಫೈನಲ್ ಡ್ರಾಫ್ಟ್ ಬರೋ ತನಕ ಸರಿ ಸುಮಾರು 2.5 ತಿಂಗಳುಗಳ ಕಾಲ ಅವಕಾಶ ಕೊಟ್ಮೇಲೂ ಯಾರಾದ್ರೂ ವೋಟ್ ಮಿಸ್ ಆಯ್ತು ಅಂದ್ರೆ ಅದು ಅವರ ನಿರ್ಲಕ್ಷ್ಯದಿಂದ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆದ್ರಿಂದ ಈ ಪಾರದರ್ಶಕ ಪ್ರಕ್ರಿಯೆಯಲ್ಲಿ ಅನುಮಾನ ಪಡೋ ಅವಶ್ಯಕತೆ ಇಲ್ಲ ಅನ್ನೋದು ಬಿಹಾರದಲ್ಲಿ ಸಾಬೀತಾಗಿದೆ. ಸದ್ಯ ದೀದಿ ಶರಣಾಗತಿ ಆಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.